ಮತ್ತು ಪತ್ರಿಕಾ ಮಾಧ್ಯಮಗೋಷ್ಠಿಯನ್ನು ಕರೆದದ್ದು ಏನು ಕಾರಣಪ್ಪ ಅಂತಂದರೆ, ನಮ್ಮ ಶ್ರೀಮಠದಲ್ಲಿ ಎರಡು ಮೂರು ವರ್ಷಗಳಿಂದ ಬಹಳ ದೊಡ್ಡ ಪ್ರಮಾಣದಲ್ಲಿ ಶರಣ ಸಂಸ್ಕೃತಿ ಉತ್ಸವ, ಸಮಾಜದಲ್ಲಿ ವಿವಿಧ ಕ್ಷೇತ್ರದಲ್ಲಿ ಸೇವೆಯನ್ನು ಸಲ್ಲಿಸಿರುವಂತಹ ಗಣ್ಯಮಾನ್ಯರನ್ನು ಗುರುತಿಸಿ ಅವರನ್ನು ಗೌರವಿಸುವಂತಹ, ಸತ್ಕರಿಸುವಂತಹ ಒಂದು ಪರಿಪಾಠನ್ನು ನಾನು ಮಾಡಿಕೊಂಡು ಬಂದಿದ್ದೇನೆ. ದೊಡ್ಡ ಪ್ರಮಾಣದಲ್ಲಿ ದಾಸೋಹ, ಹನ್ನೆರಡನೆಯ ಶತಮಾನದ ಬಸವಾದಿ ಶರಣರ ತತ್ವ ಸಿದ್ಧಾಂತಗಳ ತಳಹದಿಯ ಮೇಲೆ ಶ್ರೀಮಠವನ್ನು ಕಳೆದ ಹತ್ತು ಹನ್ನೊಂದು ವರ್ಷಗಳಿಂದ ನಾನು ನಡೆಸಿಕೊಂಡು ಈ ಭಾಗದಲ್ಲಿ ಸದ್ದುಗದ್ದಲವಿರದೆ ಒಂದು ಬಸವ ಸಂಸ್ಕೃತಿಯ ಚಳವಳಿಯನ್ನು ಪ್ರಾರಂಭ ಮಾಡಿದ್ದೀವಿ. ಬಹುಶಃ ಎರಡು ಸಾವಿರದ ಹದಿಮೂರನೇ ಸಾಲಿನಿಂದ ನಾನು ಬಂದ ಮೇಲೆ ಇಡೀ ಬೆಳಗಾವಿ ಜಿಲ್ಲೆ ಮತ್ತು ಕರ್ನಾಟಕದಾದ್ಯಂತ ಬಸವಧರ್ಮ ಪ್ರಸಾರ ಸಂಸ್ಥೆಯ ಮೂಲಕ ನಾಡಿನ ಒಳಹೊರಗೆಲ್ಲ ಬಸವಣ್ಣನವರ ಬಸವಾದಿ ಶರಣರ ತತ್ವ ಮತ್ತು ಸಿದ್ಧಾಂತ, ಸಮಾನತೆ, ಆ ಶಿವಶರಣರ ವಚನ ವಾಗ್ಮಯವನ್ನು ಜನರ ಮನೆ ಬಾಗಿಲಿಗೆ ತೆಗೆದುಕೊಂಡು ಹೋಗುವಂಥ ಪ್ರಯತ್ನವನ್ನು ಬಹಳ ಹೋರಾಟದ ಮಧ್ಯಗಳಲ್ಲಿ ಪ್ರತಿ ವರ್ಷ ಮಾಡಿಕೊಂಡು ಬಂದ್ವಿ. ಹಿಂದೆ ನಡೆದಿರುವಂಥ ಕಾರ್ಯಕ್ರಮಗಳು, ಇತ್ತೀಚಿನ ದಿನಮಾನದಲ್ಲಿ ಊರು ಹೊರಗೆ ಒಂದು ದೊಡ್ಡದಾದ ಬೃಹತ್ ಮಠವನ್ನು ನಿರ್ಮಾಣ ಮಾಡಿ ಆ ಮಠದ ಮೂಲಕ ಶರಣರ ಸಿದ್ಧಾಂತಗಳನ್ನು, ಶರಣರ ಅನುಭವಗಳನ್ನು ಇಲ್ಲಿ ಪ್ರತಿನಿತ್ಯ ನಾವು ನಡೆಸಬೇಕು, ಪ್ರತಿನಿತ್ಯವೂ ಕೂಡ ಇಲ್ಲಿ ಅನುಷ್ಠಾನಕ್ಕೆ ತರಬೇಕು ಅನ್ನುವಂಥ ವಿಚಾರವನ್ನು ಇಟ್ಟುಕೊಂಡು ನಾವು ಮತ್ತು ನಮ್ಮ ಶ್ರೀಮಠದ ಎಲ್ಲ ಭಕ್ತರು ಕೂಡಿಕೊಂಡು ಎರಡು ಸಾವಿರದ ಇಪ್ಪತ್ತೆರಡನೇ ಸಾಲಿನಿಂದ ಒಂದು ಬಹಳ ದೊಡ್ಡ ಬೃಹತ್ ಪ್ರಮಾಣದ ಕಾರ್ಯಕ್ರಮವನ್ನು ಇಲ್ಲಿ ಆಯೋಜನೆ ಮಾಡಿಕೊಂಡು ಬರ್ತಾ ಇದ್ದೀವಿ. ವಿಶೇಷ ಅಂದರೆ ಈ ವರ್ಷ ಮಾನ್ಯ ಕರ್ನಾಟಕ ಗಣ ಸರ್ಕಾರ ಬಸವಣ್ಣನವರನ್ನು ಕರ್ನಾಟಕದ ಸಾಂಸ್ಕೃತಿಕ ನಾಯಕ ಅಂತ ತಿಳ್ಕೊಂಡು ಘೋಷಣೆ ಮಾಡಿದೆ. ಅದು ನಮಗೆ ಬಹಳ ಹೆಮ್ಮೆ ತರ್ತಕ್ಕಂಥ ವಿಷಯ. ಬಹುಶಃ ಈ ಕನ್ನಡ ನಾಡಿನಲ್ಲಿ, ಭಾರತ ದೇಶದಲ್ಲಿ ಬಸವಾದಿ ಶರಣರು ಮಾಡಿರ್ತಕ್ಕಂಥ ಪ್ರಯತ್ನ ಬಹಳ ದೊಡ್ಡದು. ಇನ್ನೂ ಜಗತ್ತಿನಲ್ಲಿ ಪ್ರಜಾಪ್ರಭುತ್ವದ ಕಲ್ಪನೆ, ಸಮಾನತೆಯ ಕಲ್ಪನೆ ಇರದಂಥ ಕಾಲದಲ್ಲಿ, ಅವತ್ತಿನ ಕಾಲದಲ್ಲಿ ಶರಣರು ಅನುಭವ ಮಂಟಪವನ್ನು ಕಟ್ಟಿ ಬಸವಣ್ಣನವರ ಒಂದು ಮುಖಂಡತ್ವದಲ್ಲಿ, ಪ್ರಭುದೇವರ ಒಂದು ಆ ಘನ ಅಧ್ಯಕ್ಷತೆಯಲ್ಲಿ, ಚನ್ನಬಸವಣ್ಣನವರ ಒಂದು ಮುಂದಾಳತ್ವದಲ್ಲಿ ಜಗತ್ತಿನ ಎಲ್ಲ ವರ್ಗದ, ಎಲ್ಲ ಸಮಾಜದ, ಎಲ್ಲ ಕಾಯಕದ ಜನ, ಇದನ್ನು ಭಾಳ ನಾವು ಗಮನಿಸಬೇಕು. ಇವತ್ತು ನಾವು ವರ್ಗಭೇದ, ವರ್ಣಭೇದ, ಜಾತಿ ಭೇದ, ಲಿಂಗಭೇದ, ಎಲ್ಲ ಭೇದಗಳನ್ನು ತೊಡೆದು ಹಾಕಿ ಇವತ್ತು ನಾವು ಸಮಾನತೆಗಾಗಿ ಏನು ಸಂವಿಧಾನಬದ್ಧವಾಗಿ ಹೋರಾಟವನ್ನು ಇವತ್ತು ನಾವು ಅಂಬೇಡ್ಕರ್ ಅವರು ಕೊಟ್ಟ ಮೇಲೆ ಅದನ್ನು ಮುಂಚೂಣಿಗೆ ತರ್ತಾ ಇದ್ದೀವಿ. ಆದರೆ ಅಂಬೇಡ್ಕರ್ ಅವರ ಆಶಯಗಳು, ಅಂಬೇಡ್ಕರ್ ಅವರ ತತ್ವ ಸಿದ್ಧಾಂತಗಳು, ಇವತ್ತು ಅಂಬೇಡ್ಕರ್ ಅವರು ಏನು ಭಾರತಕ್ಕೆ ಒಂದು ಶ್ರೇಷ್ಠವಾದ ಸಂವಿಧಾನವನ್ನು ಕೊಟ್ಟರು, ಆ ಎಲ್ಲ ಸಂವಿಧಾನದ ಆಶಯಗಳು ಈಡೇರಿದಂಥ ಕಾಲ ಅಂದರೆ ಅದು ಹನ್ನೆರಡನೇ ಶತಮಾನದ ಬಸವಾದಿ ಶಿವಶರಣರ ಕಾಲ ಅನ್ನುವಂಥದ್ದನ್ನು ನಾವು ಸ್ಪಷ್ಟವಾಗಿ ತಿಳ್ಕೊಳ್ಬೇಕಾಗ್ತದೆ. ಇದಕ್ಕೆ ಸ್ವತಃ ಅಂಬೇಡ್ಕರ್ ಅವರೇ ತಮ್ಮ ಜೀವನ ಚರಿತ್ರೆಯಲ್ಲಿ ಬರೀತಾರೆ, ಹನ್ನೆರಡನೇ ಶತಮಾನದಲ್ಲಿ ಕರ್ನಾಟಕದ ಕಲ್ಯಾಣದಲ್ಲಿ, ಅಂದರೆ ಉತ್ತರ ಭಾಗದ ಕಲ್ಯಾಣದಲ್ಲಿ ಒಂದು ಬಹಳ ದೊಡ್ಡ ಕ್ರಾಂತಿ ಆಯಿತು. ಆ ಕ್ರಾಂತಿಯಲ್ಲಿ ಎಲ್ಲ ತಳ ಸಮುದಾಯದ ಮೇಲ್ವರ್ಗದವರಿಂದ ಹಿಡ್ಕೊಂಡು ಕೆಳವರ್ಗದವರಿಂದ ಹಿಡ್ಕೊಂಡು ಜಗತ್ತಿನ ಎಲ್ಲ ಕಾಯಕದ ಎಲ್ಲ ವರ್ಗದ ಎಲ್ಲ ಜಾತಿಯ ಶರಣರು ಕೂಡಿ ಒಂದು ವಿಶಿಷ್ಟವಾದ ಹೋರಾಟವನ್ನು, ಕ್ರಾಂತಿಯನ್ನು ಮಾಡಿದರು. ಅದು ಹನ್ನೆರಡನೇ ಶತಮಾನದಲ್ಲಿ ಆಯಿತು. ಅದಾದ ನಂತರ ಮತ್ತೆ ಅಂಥ ಕ್ರಾಂತಿ ಜಗತ್ತಿನ ಯಾವ ಮೂಲೆಯಲ್ಲಿ ಆಗಿಲ್ಲ ಅನ್ನುವಂಥದ್ದನ್ನು ಸ್ವತಃ ಅಂಬೇಡ್ಕರ್ ಅವರು ಹೇಳಿದ್ದನ್ನು ನಾವು ನೋಡಿದ್ದೇವೆ. ಇತ್ತೀಚಿನ ದಿನಮಾನದಲ್ಲಿ ಬಹುಶಃ ನಮ್ಮ ಕನ್ನಡ ಸಾಹಿತ್ಯದಲ್ಲಿ ಬಸವಣ್ಣವರನ್ನು ಕುರಿತು ಬಂದಷ್ಟು ಕಾವ್ಯಗಳು, ಪುರಾಣಗಳು, ಷಟ್ಪದಿಗಳು ಛಂದಸ್ಸಿನಲ್ಲಿ, ವ್ಯಾಕರಣದಲ್ಲಿ, ತರ್ಕಬದ್ಧವಾಗಿ, ವಿಚಾರಬದ್ಧವಾಗಿ, ಸಾಹಿತ್ಯಬದ್ಧವಾಗಿ ಬಸವಣ್ಣವರಷ್ಟು ಕುರಿತು ಒಳ್ಳೆಯ ಸಾಹಿತ್ಯಗಳು ಇನ್ಯಾವ ಮಹಾತ್ಮರನ್ನು ಕುರಿತು ಕರ್ನಾಟಕದಲ್ಲಿ ಬಂದಿಲ್ಲ. ಇದು ಸ್ಪಷ್ಟವಾದಂಥ ಮಾತು. ಇಷ್ಟೆಲ್ಲ ಮಾಡಿರ್ತಕ್ಕಂಥ ಶರಣರ ಬಗ್ಗೆ ಎಲ್ಲೋ ನಾವು ಕರ್ನಾಟಕದವರು ಸೋತಿದ್ವಿ. ಆದರೆ ಇತ್ತೀಚಿನ ದಿನಮಾನದಲ್ಲಿ ಮಠಮಾನ್ಯಗಳ ಕೆಲಸವನ್ನು ಸದ್ದುಗದ್ದಲವಿರದೆ ಕೆಲವು ಮಠಗಳು ಮಾಡಿಕೊಂಡು ಬಂದವು. ಆದರೆ ನಾನು ಬೆಳಗಾವಿ ಜಿಲ್ಲೆಯಲ್ಲಿ ಬಂದಂಥ ಸಂದರ್ಭದಲ್ಲೇ ಇನ್ನೂ ಇದರ ಬಗ್ಗೆ ಇಷ್ಟೊಂದು ಜಾಗೃತಿ ಇದ್ದಿದ್ದಿಲ್ಲ, ಶರಣ ತತ್ವದ ಬಗ್ಗೆ ಜಾಗೃತಿ ಇದ್ದಿದ್ದಿಲ್ಲ. ನಾವು ಈ ಬಸವಾದಿ ಶರಣರ ತತ್ವಗಳನ್ನು ನಮ್ಮ ಶ್ರೀಮಠದಿಂದ ಪ್ರಚಾರ ಮಾಡುವಂಥ ಸಂದರ್ಭದಲ್ಲಿ ಅನೇಕ ಸಂಘರ್ಷಗಳನ್ನು ಎದುರಿಸಿದ್ವಿ. ಅವತ್ತು ಬುದ್ಧನಿಗಾದದ್ದು, ಹನ್ನೆರಡನೇ ಶತಮಾನದ ಶರಣರಿಗಾದದ್ದು, ಅಂಬೇಡ್ಕರ್ರಿಗಾದದ್ದು, ಪೆರಿಯಾರವರಿಗಾದದ್ದು, ಶಾಹು ಮಹಾರಾಜನಿಗಾದದ್ದು ನಮಗೂ ಕೂಡ ಆಗಿದೆ. ಅದು ಸ್ವಾಭಾವಿಕ. ಯಾರು ಸತ್ಯದ ಪರವಾಗಿ ಹೋರಾಟ ಮಾಡ್ತಾರೆ ಅವರ ವಿರುದ್ಧ ಯಾವಾಗಲೂ ಕೂಡ ಷಡ್ಯಂತ್ರಗಳು ನಡ್ಕೊಂತ ಬರ್ತಿರ್ತವೆ. ಇದನ್ನು ನಾವು ಯಾವುದನ್ನು ಪರಿಗಣಿಸಿಲ್ಲ. ಕಾರಣ, ಯಾರು ತನ್ನ ಸ್ವಹಿತವನ್ನು ತ್ಯಾಗ ಮಾಡಿ ಸಮಾಜದ ಹಿತವನ್ನು, ಜನಕಲ್ಯಾಣದ ಹಿತವನ್ನು, ಅಧ್ಯಾತ್ಮದ ಹಿತವನ್ನೇ ಮುಖ್ಯವನ್ನಾಗಿ ಇಟ್ಟುಕೊಂಡಿರ್ತಾರ, ಅವರು ಯಾವುದೇ ಸಮಾಜದ ಈ ಅಂಕು ಡೊಂಕುಗಳಿಗೆ, ಈ ಸ್ತುತಿ ಮತ್ತು ನಿಂದನೆಗಳಿಗೆ ಅವರೆಂದೂ ಕೂಡ ಕಿವಿ ಕೊಡೋದಿಲ್ಲ. ಯಾಕಂದ್ರೆ ನಮ್ಮ ಶರಣರು ಹೇಳ್ತಾರೆ, ಬೆಟ್ಟದ ಮೇಲೊಂದು ಮನೆಯ ಮಾಡಿ ಮೃಗಗಳಿಗಂಜಿದಡೆಂತಯ್ಯ, ಸಮುದ್ರದ ತಡದಲ್ಲೊಂದು ಮನೆಯ ಮಾಡಿ ನೆರೆತರುಗಳಿಗಂಜಿದೊಡೆಂತಯ್ಯ, ಸಂತೆಯೊಳಗೊಂದು ಮನೆಯ ಮಾಡಿ ಶಬ್ದಕ್ಕೆ ನಾಚಿದೊಡೆಂತಯ್ಯ, ಲೋಕದಲ್ಲಿ ಹುಟ್ಟಿದ್ದ ಬಳಿಕ ಸಮಾಧಾನಿಯಾಗಿರಬೇಕಂತಾರಲ್ಲ, ಆ ಸಮಾಧಾನದ ರೀತಿಯಲ್ಲಿ ನಾವು ಶರಣರ ತತ್ವಗಳನ್ನು ಪಾಲಿಸುವಂತ ಬಂದ್ವಿ. ನಮಗೆ ಈ ವರ್ಷ ಒಂದು ವಿಶೇಷವಾಗಿ ಮಾನ್ಯ ಸರ್ಕಾರ ಬಸವಣ್ಣವರನ್ನು ಕರ್ನಾಟಕದ ಸಾಂಸ್ಕೃತಿಕ ನಾಯಕರಂತ ಘೋಷಣೆ ಮಾಡಿದ್ದು, ಅದು ನಮ್ಮೆಲ್ಲರ ಹೋರಾಟಕ್ಕೆ, ಬಸವ ಭಕ್ತರ ಹೋರಾಟಕ್ಕೊಂದು ಹಿರಿಮೆ ಮತ್ತು ಒಂದು ಗರಿಮೆ ಬರುವಂಥ ಒಂದು ಕೆಲಸ ಆಗಿದೆ. ಆ ಹಿನ್ನೆಲೆಯಲ್ಲಿ ಎರಡು ಸಾವಿರದ ಇಪ್ಪತ್ನಾಲ್ಕನೇ ಸಾಲಿನ ನಮ್ಮ ಶ್ರೀಮಠದ ಜಾತ್ರಾ ಮಹೋತ್ಸವವನ್ನು ವಿಶೇಷವಾಗಿ ಈ ವರ್ಷ ನಾವು ಆಚರಣೆ ಮಾಡ್ತಾ ಇದ್ದೀವಿ. ಅದರ ನಿಮಿತ್ತವಾಗಿ ಈ ವರ್ಷ ಬಸವಣ್ಣನವರನ್ನು ಕರ್ನಾಟಕ ಸಾಂಸ್ಕೃತಿಕ ನಾಯಕ ಅಂತ ಸರ್ಕಾರ ಘೋಷಣೆ ಮಾಡಿದ ಪರವಾಗಿ ಒಂದು ವಿಶೇಷವಾದ ಉಪನ್ಯಾಸ ಮಾಲಿಕೆಯನ್ನು, ಅದರ ಮೇಲಿನ ವಿಶೇಷವಾದ ಉಪನ್ಯಾಸವನ್ನು ಇಟ್ಟಿದ್ದೀವಿ. ನಮ್ಮ ನಾಡಿನಲ್ಲಿ ಹಿರಿಯರನ್ನು ಗೌರವಿಸುವಂಥ ಪರಂಪರೆ ಕಡಿಮೆ ಆಗ್ತಾ ಇದೆ, ಅದೆಲ್ಲ ತಮ್ಮ ಗಮನಕ್ಕೆ ಬಂದಿದೆ. ವೃದ್ಧಾಶ್ರಮಗಳು ಹೆಚ್ಚಾಗಕತ್ತಾವ, ಇದು ಆಗಬಾರದು. ಅದಕ್ಕೆ ಹಿರಿಯರು ನಮಗಾಗಿ ಬೆಳಕು ಕೊಟ್ಟವರು, ಬದುಕು ಕೊಟ್ಟವರು, ನಮಗಾಗಿ ಅವರು ಭೂಮಿ, ಸೀಮೆ, ಆಸ್ತಿ, ಸಂಪತ್ತು, ವಿದ್ಯೆ ಕೊಟ್ಟವರು. ಅವರನ್ನು ಮೂಲಿಗೆ ತಳ್ಳುವಂಥ ಕೆಲಸ ಇವತ್ತಿನ ಈ ನಾಗರಿಕ ಸಮಾಜದಲ್ಲಿ ಆಗ್ತಾ ಇದೆ. ಅದು ಆಗಬಾರದಂತ ತಿಳ್ಕೊಂಡು ಹಿರಿಯ ನಾಗರಿಕರಿಗೆ ಗೌರವ ಸತ್ಕಾರ, ವಿಶೇಷವಾಗಿ ಹಿರಿಯ ನಾಗರಿಕರನ್ನು ಸನ್ಮಾನ ಮಾಡುವಂಥ ಒಂದು ವಿಶೇಷ ಪರಂಪರೆಯನ್ನು ಈ ಸಲ ನಮ್ಮ ಮಠದಿಂದ ಪ್ರಾರಂಭ ಮಾಡ್ತಾ ಇದ್ದೀವಿ. ಇದರ ಹಿಂದಿನ ಕಾರ್ಯಕ್ರಮಗಳಲ್ಲಿ ಸಾಹಿತಿಗಳನ್ನು ವಿವಿಧ ಕ್ಷೇತ್ರಗಳಲ್ಲಿ ಪತ್ರಿಕಾ ರಂಗದಲ್ಲಿ ಸೇವೆ ಮಾಡಿದಂಥವ್ರನ್ನು ಕರ್ಕೊಂಡ್ಬಂದು ಗುರುತಿಸಿದ್ವಿ, ಅವರಿಗೆ ಸನ್ಮಾನ ಮಾಡಿದ್ದೀವಿ.
ಸಮಾಜದಲ್ಲಿ ಮಹಿಳೆಯರ ಪರವಾಗಿ ಧ್ವನಿ ಎತ್ತಿದರನ್ನ, ಪೌರ ಕಾರ್ಮಿಕರನ್ನು, ಇನ್ನೂ ಬೇರೆ ಬೇರೆ ಕ್ಷೇತ್ರದಲ್ಲಿ ದುಡಿದಂಥವ್ರನ್ನ ಎಲ್ಲರನ್ನು ಕರ್ಕೊಂಡ್ಬಂದು ನಾವು ಗುರುತಿಸುವಂಥ ಕೆಲಸವನ್ನು ನಾವು ಮಾಡಿದ್ದೀವಿ. ಈ ಸಲ ಹಿರಿಯ ನಾಗರಿಕರ ಸನ್ಮಾನ ಮತ್ತು ನಮ್ಮ ಮಠದಿಂದ ಒಂದು ಪ್ರಕಾಶನವನ್ನು ತಂದಿದ್ದೇವೆ, ಶ್ರೀ ತೋಂಟದ ಸಿದ್ಧಲಿಂಗೇಶ್ವರ ಗ್ರಂಥಮಾಲೆ. ಆ ಗ್ರಂಥಮಾಲೆಯ ಮುಖಾಂತರ ಈ ಸಲ ಕನ್ನಡ ಸಾಹಿತ್ಯಕ್ಕೆ ಒಂದು ಗರಿಮೆಯನ್ನು ತಂದುಕೊಟ್ಟಂಥ ವಚನಶಾಸ್ತ್ರ ಸಾರ ಭಾಗ ಮೂರರ ಅದರ ಗದ್ಯಾನುವಾದದ ಪ್ರಕಟಣೆಯನ್ನು ಕೂಡ ನಾವು ಅದು ಆಗಿದೆ, ಅದನ್ನು ಮಠದಿಂದ ಬಿಡುಗಡೆ ಮಾಡ್ತಾ ಇದ್ದೀವಿ. ಬಸವಣ್ಣವರನ್ನು ಕುರಿತು ಒಂದು ವಿಶೇಷವಾದ ಗ್ರಂಥವನ್ನು ಇಲ್ಲಿ ಮಠದಿಂದ ಬಿಡುಗಡೆ ಮಾಡ್ತಾ ಇದ್ದೀವಿ. ಮಾನ್ಯ ಕರ್ನಾಟಕ ಸರ್ಕಾರದ ವತಿಯಿಂದ ನಮ್ಮ ಬೆಳಗಾವಿ ಜಿಲ್ಲೆಯ ಉಸ್ತುವಾರಿ ಸಚಿವರಾಗಿರುವಂತಹ ಶ್ರೀಮಾನ್ ಸತೀಶ್ ಸಾಹೇಬರು ಜಾರಕಿಹೊಳಿ ಅವರು ಈ ದಿನಮಾನದ ಒಬ್ಬ ಅಪರೂಪದ ರಾಜಕಾರಣಿ. ನಾವು ಕಂಡ ಹಾಗೆ ಹನ್ನೆರಡನೇ ಶತಮಾನದ ಬಸವಾದಿ ಶರಣರ ಮತ್ತು ಸಂವಿಧಾನಬದ್ಧವಾಗಿ ಮಾತಾಡ್ತಕ್ಕಂತಹ, ಅದರ ಬಗ್ಗೆ ತುಡಿತಕ್ಕಂತಹ ಒಂದು ಮಿಡಿತ ಇರುವಂತಹ ವ್ಯಕ್ತಿ, ಒಬ್ಬ ಪ್ರಾಮಾಣಿಕ ರಾಜಕಾರಣಿಗಳಂದರೆ ಅದು ನಮ್ಮ ಸತೀಶ್ ಜಾರಕಿಹೊಳಿ ಅವರು. ಸರ್ಕಾರದ ಪರವಾಗಿ, ಮಾನ್ಯ ಕರ್ನಾಟಕ ಸರ್ಕಾರದ ಪರವಾಗಿ ಎಲ್ಲರನ್ನೂ ಕರೆದು ಗೌರವಿಸೋಕ್ಕಾಗಲ್ಲ, ಸಂದರ್ಭ ಬಂದರೆ ಮುಂದೆ ನಾವು ಮುಖ್ಯಮಂತ್ರಿಯವರನ್ನು ಕೂಡ ಕರಿತೇವೆ. ಈಗ ಸತೀಶ್ ಜಾರಕಿಹೊಳಿ ಅವರನ್ನು ವಿಶೇಷವಾಗಿ ಈ ಸರ್ಕಾರದ ಪರವಾಗಿ, ಆ ಸಚಿವ ಸಂಪುಟದ ಪರವಾಗಿ ಈ ಸಾಂಸ್ಕೃತಿಕ ನಾಯಕ ಅಂತ ಬಸವಣ್ಣವ್ರನ್ನು ಘೋಷಣೆ ಮಾಡಿದ್ದಕ್ಕಾಗಿ ಅವರನ್ನು ಗೌರವಿಸುವಂಥ, ವಿಶೇಷವಾಗಿ ಅವರಿಗೊಂದು ಅಭಿನಂದನೆ ಸಲ್ಲಿಸುವಂಥ ಕಾರ್ಯಕ್ರಮವನ್ನು ಕೂಡ ಇಟ್ಟುಕೊಂಡಿದ್ದೇವೆ. ಯಾರು ಶರಣ ತತ್ವವನ್ನು ತಮ್ಮ ಬದುಕಿನೊಳಗೆ ನಿತ್ಯ ಅಳವಡಿಸಿಕೊಂಡು ಬದುಕ್ತಾ ಇದ್ದಾರೆ ಅಂಥ ಶರಣ ದಂಪತಿಗಳನ್ನು ಕುರಿತು ಅವರಿಗೆ ವಿಶೇಷವಾದ ಶರಣ ದಂಪತಿಗಳ ಗೌರವ ಸತ್ಕಾರನು ಕೂಡ ನಾವು ಈ ಶ್ರೀಮಠದಿಂದ ಮಾಡ್ತಾ ಇದ್ದೀವಿ. ಪ್ರತಿನಿತ್ಯ ದೊಡ್ಡ ಪ್ರಮಾಣದಲ್ಲಿ ಬೃಹತ್ ದಾಸೋಹ ಕಾರ್ಯಕ್ರಮವನ್ನು ಇಟ್ಟಿದ್ದೀವಿ. ಇನ್ನೂ ಸಮಾಜದ ಅನೇಕ ಕ್ಷೇತ್ರಗಳಲ್ಲಿ ಸೇವೆ ಸಲ್ಲಿಸಿರ್ತಕ್ಕಂಥ ಗಣ್ಯಮಾನ್ಯರನ್ನು ಕರೆದು ಅವರನ್ನು ಒಟ್ಟಾಗಿ ಶರಣರ ಆಶಯಗಳೇನಾಗಿತ್ತು, ವರ್ಗಭೇದ, ವರ್ಣಭೇದ, ಲಿಂಗಭೇದ, ಜಾತಿ ಭೇದಗಳನ್ನು ತೊಡೆದು ಹಾಕಿ ಒಂದು ಸಮಾನತೆಯ ತಳಹದಿಯ ಮೇಲೆ ಏನವತ್ತು ಹನ್ನೆರಡನೇ ಶತಮಾನದ ಬಸವಾದಿ ಶರಣರು ಒಂದು ದೊಡ್ಡ ಕಾರ್ಯವನ್ನು ಮಾಡಿದರು. ಆ ಕಾರ್ಯವನ್ನು ಚಾತು ತಪ್ಪದೆ ನಮ್ಮ ಚರಂತೇಶ್ವರ ವಿರಕ್ತ ಮಠದಿಂದ ಹಿಂದೂ ಕೂಡ ನಾವು ಯಾವುದೇ ಪ್ರಚಾರಕ್ಕೂ ಬರದ ಮಾಡ್ಕೊಂಡು ಹೋಗಿದ್ದೀವಿ. ಆದರೆ ಅದು ಇವತ್ತಿನ ಕಾಲದಲ್ಲಿ ಸ್ವಲ್ಪ ಜನಕ್ಕೆ ಗೊತ್ತಾಗಬೇಕು, ಸಂಪನ್ಮೂಲಗಳು ಹರಿದು ಬರ್ತಾವ ಅನ್ನೋ ಉದ್ದೇಶಕ್ಕಾಗಿ ತಮ್ಮೆಲ್ಲ ಮಾಧ್ಯಮದವರನ್ನು ಕರೆದು ನಾವು ಇವತ್ತು ಒಂದು ಪತ್ರಿಕಾಗೋಷ್ಠಿಯನ್ನು ಮಾಡ್ತಾ ಇದ್ದೀವಿ. ಇನ್ನೂ ಹಲವಾರು ಕಾರ್ಯಕ್ರಮಗಳನ್ನು ನಾವು ಈ ಮಠದ ವತಿಯಿಂದ ಮಾಡೋರಿದ್ದೀವಿ. ಅದೆಲ್ಲವೂ ಜನಮುಖಿಯಾಗಿ, ಸಂವಿಧಾನಮುಖಿಯಾಗಿ, ಬಸವಾದಿ ಪ್ರಮುಖರು ಕಂಡಂತಹ ಆಶಯಗಳ ಮುಖಿಯಾಗಿ ನಮ್ಮೆಲ್ಲ ಶ್ರೀಮಠದ ಕಾರ್ಯಕ್ರಮಗಳು ನಡೀತಾವೆ. ಇದೇ ರೀತಿಯಾಗಿ ತಾವು ಕೂಡ ಮಾಧ್ಯಮದವರು ನಮ್ಮ ಎಲ್ಲ ಕಾರ್ಯಕ್ರಮಗಳನ್ನು ಜನಕ್ಕೆ ಮುಟ್ಟಿಸುವಂಥ, ಯಾಕಂದರೆ ಇವತ್ತಿನ ದಿನಮಾನದಲ್ಲಿ ಮಾಧ್ಯಮ ಅಂದರೆ ಬಹಳ ದೊಡ್ಡ ಅಸ್ತ್ರ. ಅದರ ಮೂಲಕ ತಾವು ನಿಷ್ಪಕ್ಷಪಾತವಾದ ಸುದ್ದಿಗಳನ್ನು ಕೊಡೋದರ ಮೂಲಕ ನಾವು ಮಾಡ್ತಕ್ಕಂಥ ಅನೇಕ ಕಾರ್ಯಗಳಿಗೆ ತಾವು ಕೂಡ ಸೇವೆಯನ್ನು ಸಲ್ಲಿಸ್ತೀರಿ, ಸಲ್ಲಿಸಬೇಕು ಹಾಗೆ ಅನ್ನುವಂಥ ಮಾತನ್ನು ಹೇಳ್ತಾ ನನ್ನ ಈ ಮಾಧ್ಯಮಗೋಷ್ಠಿಯ ವಿಚಾರಗಳನ್ನು ತಮ್ಮ ಮೂಲಕ ಮಂಡಿಸ್ತಾ ಇದ್ದೀನಿ. ಎಲ್ಲರನ್ನೂ ಕರಿಬೇಕಂತಿತ್ತು, ಸಮಯದ ಅಭಾವದಿಂದ ಈ ಸಲ ಕರ್ನಾಟಕದ ಸರ್ಕಾರದ ಪರವಾಗಿ ಸತೀಶ್ ಜಾರಕಿಹೊಳಿ ಅವರನ್ನು ಸನ್ಮಾನ ಮಾಡ್ಬೇಕಂತ, ಗೌರವಿಸ್ಬೇಕಂತ ಇಟ್ಕೊಂಡಿವಿ. ಇನ್ನೊಂದು ಅವರಿಗೆ ಮನವಿ ಕೂಡ ನಾವು ಸಲ್ಲಿಸೋರದೀವಿ, ಈಗಾಗಲೇ ಹೇಳಿದ್ದೀವಿ. ಪೂಜ್ಯರಾದ ಇಳಕಲ್ಲದ ಮಹಂತ ಸ್ವಾಮಿಗಳು ಅವರಿಗೆ ವಿನಂತಿ ಕೂಡ ಮಾಡಿಕೊಂಡಿದ್ದಾರೆ. ನಮ್ಮ ಗದಗಿನ ಜಗದ್ಗುರುಗಳು ಕೂಡ ಹೇಳಿದ್ದಾರೆ.
ಬಸವಣ್ಣನವರ ಅನುಭವ ಮಂಟಪದ ಒಂದು ವಿಶ್ವವಿದ್ಯಾಲಯ ಮಾಡಬೇಕು. ಈಗಾಗಲೇ ಬಸವ ಕಲ್ಯಾಣದಲ್ಲಿ ಮಾನ್ಯ ಸರ್ಕಾರದವರು ಆರುನೂರ ಐವತ್ತು ಕೋಟಿ ರೂಪಾಯಿ ವೆಚ್ಚದಲ್ಲಿ ನೂತನ ಅನುಭವ ಮಂಟಪವನ್ನು ಮಾಡ್ತಾ ಇದ್ದಾರೆ. ಒಂದು ವಚನ ವಿಶ್ವವಿದ್ಯಾಲಯ ಮಾಡಬೇಕು ಅಂತ ತಿಳ್ಕೊಂಡು ಅದರ ಬಗ್ಗೆ ಈಗಾಗಲೇ ಸಚಿವ ಸಂಪುಟದಲ್ಲಿ ಚರ್ಚೆಯಾಗಿದೆ. ಇನ್ನು ಮುಂದಿನ ದಿನಮಾನದಲ್ಲಿ ಅದನ್ನು ಕೂಡಲ ಸಂಗಮದಲ್ಲಿ ಮಾಡಬೇಕು. ಯಾಕಂದರೆ ಕೂಡಲ ಸಂಗಮ ಬಸವಣ್ಣನವರ ಆ ಒಂದು ಕ್ರಿಯಾಭೂಮಿ, ಅದು ಕೂಡ ಹೇಗೆ ಕಲ್ಯಾಣವೋ ಹಾಗೆ ಕೂಡಲ ಸಂಗಮವು ಕೂಡ ಬಸವಣ್ಣವರ ವಿದ್ಯಾಭ್ಯಾಸದ ಸ್ಥಳ. ಅವರು ಮೊಟ್ಟ ಮೊದಲ ಕ್ರಾಂತಿಯನ್ನು ಪ್ರಾರಂಭ ಮಾಡಿದ್ದೇ ಕೂಡಲ ಸಂಗಮದಿಂದ. ಅಲ್ಲಿಯೇ ವಚನ ವಿಶ್ವವಿದ್ಯಾಲಯ ಆಗಬೇಕಂತೇಳಿ ನಮ್ಮೆಲ್ಲರ ಅಭಿಪ್ರಾಯ ಇದೆ. ಅದನ್ನು ಮಾನ್ಯ ಸರ್ಕಾರಕ್ಕೆ ನಾವು ವಿನಂತಿ ಮಾಡ್ಕೊತೀವಿ. ಸಾಹೇಬರ ಮುಖಾಂತರ ಅದನ್ನು ಮನವಿನೂ ಕೂಡ ನಾವು ನಮ್ಮ ಕಾರ್ಯಕ್ರಮದಲ್ಲಿ ಸಲ್ಲಿಸ್ತೇವೆ. ವಿಶೇಷವಾಗಿ ಸಾಹಿತಿಗಳನ್ನು ಹೆಚ್ಚು ಕರೆಸ್ತಾ ಇದ್ದೀವಿ, ಶರಣ ದಂಪತಿಗಳನ್ನು ಹೆಚ್ಚು ಕರೆಸ್ತಾ ಇದ್ದೀವಿ. ನಮ್ಮ ಸ್ವಲ್ಪ ರಾಜಕಾರಣಿಗಳಕ್ಕಿಂತಲೂ ಸಮಾಜಮುಖಿಯಾಗಿ ದುಡಿದವರು
ಪ್ರಮುಖವಾಗಿ ಸಾಹಿತಿಗಳು ಯಾರು?
ಸಾಹಿತಿಗಳು ಬೀದರ್ ಜಿಲ್ಲೆಯಿಂದ ಅನೇಕರು ಬರ್ತಾ ಇದ್ದಾರೆ, ಗದಗ ಭಾಗದಿಂದ ಬರ್ತಾ ಇದ್ದಾರೆ. ಇಲ್ಲೇ ನಮ್ಮ ಬೆಳಗಾವಿ ಜಿಲ್ಲೆಯಲ್ಲಿ ಅನೇಕ ಸಾಹಿತಿಗಳಿದ್ದಾರೆ. ಅವರೆಲ್ಲರನ್ನೂ ಕರೆದು ಒಂದು ಗೌರವ ಸತ್ಕಾರ ಮಾಡುವಂಥ ಕಾರ್ಯಕ್ರಮವನ್ನು ಇಟ್ಟುಕೊಂಡಿದ್ದೆ. ಕಾರ್ಯಕ್ರಮ ಮೇ ಇಪ್ಪತ್ತೆರಡನೇ ತಾರೀಕು, ಈ ಬರ್ತಕ್ಕಂತಹ ಮೇ ಇಪ್ಪತ್ತೆರಡನೇ ತಾರೀಕು ಬುಧವಾರದಿಂದ ಪ್ರಾರಂಭವಾಗಿ ಜೂನ್ ಎರಡನೇ ತಾರೀಕಿನವರೆಗೂ, ಅಂದರೆ ಹನ್ನೆರಡು ದಿವಸಗಳ ಕಾಲ ವಿಶೇಷವಾದ ಗೋಷ್ಠಿಗಳನ್ನು ಇಟ್ಟುಕೊಂಡು ಪ್ರತಿ ದಿವಸ ಅದರ ನಿಮಿತ್ತವಾಗಿ ಪ್ರವಚನ ಕೂಡ ಇಟ್ಟಿದ್ದೀವಿ. ಬಹಳ ದೊಡ್ಡ ಪ್ರಮಾಣದಲ್ಲಿ ಶಿವಶರಣರ ತಾತ್ವಿಕ ಅನುಭವ ದರ್ಶನ ಅಂತ ಪ್ರವಚನ ಪ್ರತಿನಿತ್ಯ ಒಂದು ಹತ್ತಾರು ಗೆಸ್ಟ್ಗಳು ಬರ್ತಾರೆ. ವಿಶೇಷವಾಗಿ ಈ ಕಾರ್ಯಕ್ರಮದಲ್ಲಿ ಸುಮಾರು ಮುನ್ನೂರಕ್ಕೂ ಹೆಚ್ಚು ಜನ ಅತಿಥಿಗಳನ್ನು ನಾವು ಗೌರವಿಸ್ತಾ ಇದ್ದೀವಿ. ಮುನ್ನೂರಕ್ಕೂ ಹೆಚ್ಚು ಕಾರ್ಯಕರ್ತರನ್ನು ಕರೆದು ಗೌರವಿಸ್ತಾ ಇದ್ದೀವಿ. ಅದರಲ್ಲಿ ಎಲ್ಲ ಕ್ಷೇತ್ರದಲ್ಲಿ ಸೇವೆ ಸಲ್ಲಿಸಿರ್ತಕ್ಕಂಥ ಕಾರ್ಯಕರ್ತರನ್ನು ಕರಿತಾ ಇದ್ದೀವಿ.
ಸ್ಥಳ ಇಲ್ಲೇ ಬೆಳವಿ.
ಹಾಂ, ಇದೆ ಬೆಳವಿಯ ಇದೇ ಮಂಟಪದಲ್ಲೇ, ಇದೇ ನಮ್ಮ ಮಠದಲ್ಲೇ ಮಾಡ್ತೀವಿ.
ಅಲ್ಲಿ ಡೇ ಬೈ ಡೇ.
ಸಾಯಂಕಾಲ ನಮ್ಮ ಶ್ರೀಮಠದ ಹಳೆ ಮೂಲ ಮಠದಿಂದ ಈ ಮಠದವರೆಗೂ ವಿಶೇಷವಾಗಿ ಧರ್ಮಗುರು ಬಸವಣ್ಣನವರ ಮತ್ತು ಇದು ಯಡಿಯೂರ ಸಿದ್ಧಲಿಂಗೇಶ್ವರರ ಜಾತ್ರೆ ಇದು. ನಾನು ಅದನ್ನು ಮರೆತೆ. ಈ ನಮ್ಮ ಮಠ ಯಡಿಯೂರ ಸಿದ್ಧಲಿಂಗೇಶ್ವರರ ಪರಂಪರೆಯಲ್ಲಿ ಸಂಬಂಧಪಟ್ಟಂತಹ ಮಠ ಇದು, ವಿರಕ್ತ ಮಠ ಇದು. ಹೀಗಾಗಿ ನಮ್ಮ ಗುರುಗಳ ಜಾತ್ರೆಯ ನಿಮಿತ್ತವಾಗಿ ಅಲ್ಲಿಂದ ಮೆರವಣಿಗೆ ಬರ್ತದೆ. ಸಾಯಂಕಾಲ ಇಲ್ಲಿ ಶಟಸ್ಥಲ ಧ್ವಜಾರೋಹಣ, ನಂತರದಲ್ಲಿ ಪ್ರವಚನಕ್ಕೆ ಚಾಲನೆ ಸಿಗ್ತದೆ. ಮತ್ತು ಇಪ್ಪತ್ತ್ಮೂರನೇ ತಾರೀಕಿನ ದಿವಸ ಅವತ್ತು ಕೂಡ ವಿಶೇಷವಾದ ಅತಿಥಿಗಳು ಬರ್ತಾರೆ. ಮತ್ತು ಇಪ್ಪತ್ನಾಲ್ಕನೇ ತಾರೀಕಿನ ದಿವಸನೂ ಕೂಡ ಅತಿಥಿಗಳು ಬರ್ತಾರೆ. ಇಪ್ಪತ್ತೈದನೇ ತಾರೀಕಿನ ದಿವಸ ಶಶಿಕಾಂತ್ ಪಡಸಲಗಿ, ರಾಜ್ಯ ರೈತ ಸಂಘದ ಅಧ್ಯಕ್ಷರು, ಅವರ ಸಮ್ಮುಖದಲ್ಲಿ ಅವತ್ತು ನಮ್ಮ ನಾಡಿನ ಅನೇಕ ಗಣ್ಯಮಾನ್ಯರನ್ನು ಗೌರವಿಸುವಂಥ ಸತ್ಕಾರ ಕಾರ್ಯಕ್ರಮ ಇದೆ. ವಿಶೇಷವಾಗಿ ಇಪ್ಪತ್ತಾರನೇ ತಾರೀಕಿನ ದಿವಸ ಹಿರಿಯ ನಾಗರಿಕರ ಸನ್ಮಾನ. ಇಪ್ಪತ್ತಾರನೇ ತಾರೀಕಿನ ದಿವಸ ನಮ್ಮ ಬೆಳಗಾವಿ ಜಿಲ್ಲೆಯ ಅನೇಕ ಹಿರಿಯ ನಾಗರಿಕರಿಗೆ ಈಗಾಗಲೇ ಆಮಂತ್ರಣ ಕೊಟ್ಟಿದ್ದೀವಿ. ಅವರನ್ನು ಸತ್ಕರಿಸುವಂಥ ಒಂದು ಕಾರ್ಯಕ್ರಮ ಇದೆ. ಮತ್ತು ಇನ್ನು ಇಪ್ಪತ್ತೇಳನೇ ತಾರೀಕಿನ ದಿವಸ ಬಸವಣ್ಣನವರು ಕರ್ನಾಟಕದ ಸಾಂಸ್ಕೃತಿಕ ನಾಯಕ ಹೇಗೆ ಆಗ್ತಾರೆ, ಸಾಂಸ್ಕೃತಿಕ ನಾಯಕ ಅನ್ನುವ ಒಂದು ಕುರಿತು ಒಂದು ಗೋಷ್ಠಿಯನ್ನು ಇಟ್ಟಿದ್ದೀವಿ. ಆ ಗೋಷ್ಠಿಯ ಮೇಲೆ ಹಲವಾರು ಉಪನ್ಯಾಸಕರು ಬೆಳಕು ಚೆಲ್ತಾರೆ. ಅದರ ಬಗ್ಗೆ ಪ್ರಶ್ನೆ ಮತ್ತು ವಿಮರ್ಶೆಗಳ ಕಾರ್ಯಕ್ರಮವನ್ನು ಕೂಡ ಇಟ್ಟಿದ್ದೀವಿ. ಇನ್ನು ಮೂವತ್ತನೇ ತಾರೀಕಿನ ದಿವಸ ವಿಶೇಷವಾಗಿ ಪುಸ್ತಕ ಬಿಡುಗಡೆ ಸಮಾರಂಭ ಇಟ್ಟಿದ್ದೀವಿ. ನಮ್ಮ ಅವತ್ತಿನ ದಿವಸ ನಮ್ಮ ಶೇಗುಣಸಿ ವಿರಕ್ತ ಮಠದ ಮಹಂತ ಪ್ರಭುಗಳು ಸಾನ್ನಿಧ್ಯ ವಹಿಸ್ತಾರೆ. ನಮ್ಮ ನಾಡಿನ ಅನೇಕ ಸಾಹಿತಿಗಳ ಅವತ್ತಿನ ಕಾರ್ಯಕ್ರಮದಲ್ಲಿ ನೇತೃತ್ವ ಮತ್ತು ಸಮ್ಮುಖವನ್ನು ವಹಿಸ್ತಾರೆ. ಇನ್ನು ವಿಶೇಷವಾಗಿ ಮೂವತ್ತೊಂದನೇ ತಾರೀಕಿನ ದಿವಸ ಪೂಜ್ಯರಾದ ಚಿತ್ತರಗಿ ಇಳಕಲ್ ವಿಜಯ ಮಹಾಂತೇಶ್ವರ ಸಂಸ್ಥಾನ ಮಠದ ಮಹಂತ ಸ್ವಾಮಿಗಳ ಸಾನ್ನಿಧ್ಯದಲ್ಲಿ ಅವತ್ತು ಕೂಡ ಗ್ರಂಥ ಬಿಡುಗಡೆ. ಅವತ್ತು ವಿಶೇಷವಾಗಿ ಸತೀಶ್ ಜಾರಕಿಹೊಳಿ ಸಾಹೇಬರಿಗೆ ಗೌರವ ಸತ್ಕಾರ, ಅಭಿನಂದನಾ ಸಮಾರಂಭ ಮತ್ತು ಅವತ್ತು ಶರಣ ದಂಪತಿಗಳ ಸತ್ಕಾರ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ. ಆ ಒಂದನೇ ತಾರೀಕನ್ನು ಕೂಡ ಯಥಾ ಪ್ರಕಾರ ಮಹಿಳಾ ಗೋಷ್ಠಿ ನಂತ ಎಲ್ಲ ನಡೀತವೆ. ಎರಡನೇ ತಾರೀಕಿನ ದಿವಸ ಮುಖ್ಯವಾಗಿ ಅವತ್ತು ಬೆಳಗಿನ ಜಾವ ಅನೇಕ ಗೋಷ್ಠಿಗಳು ಮತ್ತು ಮಧ್ಯಾಹ್ನ ಬೃಹತ್ ಪ್ರಮಾಣದ ಮೆರವಣಿಗೆ ಇರ್ತದೆ. ಸುಮಾರು ಒಂದು ನಾಲ್ಕರಿಂದ ಐದು ಸಾವಿರ ಜನ ಮೆರವಣಿಗೆಯಲ್ಲಿ ಭಾಗವಹಿಸಿರ್ತಾರೆ. ನಾನಾ ಥರದ ಕಲಾ ತಂಡಗಳನ್ನು ತರಿಸಿರ್ತೀವಿ. ಊರಿನ ಭಕ್ತರ ತೋಟದ ಮನೆಯಿಂದ ಧರ್ಮಗುರು ಬಸವಣ್ಣವರ ಮತ್ತು ಸಿದ್ಧಲಿಂಗೇಶ್ವರರ ಭಾವಚಿತ್ರ ಮತ್ತು ವಚನ ಸಾಹಿತ್ಯದ ಮೆರವಣಿಗೆಯನ್ನು ಸಕಲ ಬಿರುದಾವಳಿಗಳ ಮೂಲಕ ನಾಡಿನ ಬಸವಪರ ಸಂಘಟನೆಗಳ ಮೂಲಕ ಮೆರವಣಿಗೆ ಕಾರ್ಯಕ್ರಮವನ್ನು ಕೂಡ ಮಾಡ್ಕೊಂಡ್ಬರ್ತೀವಿ. ಸಾಯಂಕಾಲ ಮತ್ತೆ ಅವತ್ತು ಏಳು ಗಂಟೆಗೆ ನಾಡಿನ ಅನೇಕ ಭಾಗಗಳಿಂದ, ಯಲಬುರ್ಗಿಯಿಂದ, ಕೊಪ್ಪಳದಿಂದ, ಬೀದರದಿಂದ, ಬೆಂಗಳೂರು, ಚಾಮರಾಜನಗರ, ಮೈಸೂರು ಭಾಗದಿಂದ ಅನೇಕ ಭಕ್ತರು ಬರ್ತಾರೆ. ಅವರೆಲ್ಲರ ಸಮ್ಮುಖದಲ್ಲಿ ಸಮಾರೋಪ ಸಮಾರಂಭ ಮತ್ತು ವಿವಿಧ ಕಾರ್ಯಕ್ರಮಗಳ ಸತ್ಕಾರ ಸಮಾರಂಭವನ್ನು ಅವತ್ತು ಇಟ್ಟುಕೊಂಡು ಬೃಹತ್ ಪ್ರಮಾಣದ ದಾಸೋಹದೊಂದಿಗೆ ಕಾರ್ಯಕ್ರಮವನ್ನು ಸಮಾರೋಪ ಮಾಡ್ತೀವಿ. ಇದು ನಮ್ಮ ಈ ಕಾರ್ಯಕ್ರಮದ ಮೇಲ್ನೋಟದ ಪತ್ರಿಕೆಯ ಒಂದು ವಿಚಾರ.